ಓಂ ಶ್ರೀ ಪರಮಾತ್ಮನೇ ನಮಃ. srivishnusahasranama_stotram. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಹಸ್ರನಾಮ ವಿವರಣೆ. stotram 45 45 45. ಭೂತಭವ್ಯಭವನ್ನಾಥಃ ಪವನಃ ಪಾವನೋ ನಲಃ ಕಾಮಃ ಕಾಮಕೃತ್ಕಾಂತಃ ಕಾಮಃ ಕಾಮಪ್ರದ ಪ್ರಭು. 290ನೆಯ ನಾಮ ಭೂತಭವ್ಯಭವನ್ನಾಥಃ. ಭಗವಂತನ ಈ ನಾಮ ಓಂಕಾರದ ಅರ್ಥವನ್ನೂ ಕೊಡುತ್ತದೆ. ಭೂತ ಪ್ಲಸ್ ಭವ್ಯ ಪ್ಲಸ್ ಭವತ್ ಪ್ಲಸ್ ನಾಥ ಅಂದರೆ ಪ್ರಪಂಚ ಸೃಷ್ಟಿಗೆ ಮೊದಲು, ಸೃಷ್ಟಿ ನಿರ್ಮಾಣವಾದಾಗ, ವರ್ತಮಾನ, ಹೀಗೆ ಎಲ್ಲ ಕಾಲದಲ್ಲೂ ಇರುವಂತಹದ್ದು. ಭಗವಂತ ಭೂತ, ಭವ್ಯ ಹಾಗೂ ಭವತಿಗಳ ನಾಥ ಅಂದರೆ ನಿಯಾಮಕ ಶಕ್ತಿ. ಓಂಕಾರದಲ್ಲಿ ಅ ಎಂದರೆ ಅತೀತ ಅಂದರೆ ಭೂತಕಾಲ, ಉ ಎಂದರೆ ಉತ್ಪನ್ನವಾದ ಕ್ಷಣ ಹಾಗೂ ಂ ಎಂದರೆ ಇನ್ನು ನಿರ್ಮೇಯವಾಗುವ ಕಾಲ, ನಾಥ ಎಂದರೆ ಒಡೆಯ. ನಾವು ಯಾರಿಂದ ಬೇಡಿ ಪಡೆಯಬೇಕೋ ಅವನು ನಾಥ. ನಮ್ಮ ಸಮಸ್ಯೆಗಳಿಗೆ ಏಕೈಕ ಪರಿಹಾರ ಹಾಗೂ ಏನೇ ಕೇಳಿದರೂ ಕೊಡಬಲ್ಲ, ಎಲ್ಲ ಕಾಲದಲ್ಲೂ ಏಕರೂಪವಾಗಿರುವ ಭಗವಂತ ಭೂತ ಭವ್ಯ ಭವನ್ನಾಥ. ಇನ್ನೊಂದು ವಿಧದಲ್ಲಿ ಈ ನಾಮವನ್ನು ಹೀಗೆ ಬಿಡಿಸಬಹುದು: ಭೂತ ಪ್ಲಸ್ ಭವಿ ಪ್ಲಸ್ ಅಭವತ್ ಪ್ಲಸ್ ನಾಥ. ಭಗವಂತ ಎಲ್ಲರ ಒಡೆಯ. ಭೂತಿಗಳು ಎಂದರೆ ಭಗವಂತನೆಡೆಗೆ ಚಲಿಸುವ ಸಾತ್ವಿಕರು. ಭವಿಗಳು ಎಂದರೆ ಭಗವಂತನಿಂದ ನಿರ್ದಿಷ್ಟ ದೂರದಲ್ಲಿದ್ದು ಅಲ್ಲೇ ಸುತ್ತುವ ನಿತ್ಯ ಸಂಸಾರಿಗಳು. ಅಭವತ್ ಎಂದರೆ ಭಗವಂತನ ವಿರುದ್ಧ ಕತ್ತಲಿನೆಡೆಗೆ ಚಲಿಸುವ ತಾಮಸರು. ಈ ಎಲ್ಲರ ಒಡೆಯನಾದ ಅಂದರೆ ನಾಥನಾದ ಭಗವಂತ ಭೂತ ಭವ್ಯ ಭವನ್ನಾಥ.
291ನೆಯ ನಾಮ ಪವನಃ. ಪವನ ಎನ್ನುವ ಪದದ ಪ್ರಸಿದ್ಧವಾದ ಅರ್ಥ ಗಾಳಿ ಅಥವಾ ವಾಯುದೇವರು. ನಮ್ಮ ಜೀವವನ್ನು ನಿಯಂತ್ರಿಸುವ ವಾಯುದೇವರಲ್ಲಿ ಸನ್ನಿಹಿತನಾಗಿರುವ ಭಗವಂತ ಪವನಃ. ಈ ನಾಮದ ಇನ್ನೊಂದು ಅರ್ಥ ಚಲನೆ. ಪವತೆ ಇತಿ ಪವನ ಅಂದರೆ ನಿರಂತರ ಚಲಿಸುವಂತಹದ್ದು. ಎಲ್ಲರ ಒಳಗೂ ಅಂತರ್ಯಾಮಿಯಾಗಿರುವ ಭಗವಂತ ಆಯಾ ವಸ್ತುವಿನಲ್ಲಿ ಆಯಾ ರೂಪದಲ್ಲಿದ್ದು ನಿರಂತರ ಚಲನೆ ಕೊಡುತ್ತಿರುತ್ತಾನೆ. ನಮ್ಮ ದೇಹದಲ್ಲಿ ಆತನ ಚಲನೆ ನಿಂತಾಕ್ಷಣ ನಾವು ಶವವಾಗುತ್ತೇವೆ. ಅವನು ಪ ಪ್ಲಸ್ ವನಃ. ಇಲ್ಲಿ ಪ ಎಂದರೆ ಪಾಲನೆ. ನಮ್ಮನ್ನು ಹಾಗೂ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನು ಪಾಲಿಸುವ ಶಕ್ತಿ. ಉಪನಿಷತ್ತಿನಲ್ಲಿ ಭಗವಂತನನ್ನು ವನ ಎಂದಿದ್ದಾರೆ. ವನ ಎಂದರೆ ಎಲ್ಲರೂ ಭಜಿಸಬೇಕಾದ, ಪ್ರೀತಿಯಿಂದ ಉಪಾಸನೆ ಮಾಡತಕ್ಕಂತಹ, ಎಲ್ಲರೂ ಆಶ್ರಯಿಸಬೇಕಾದ ವಸ್ತು. ಸಹಸ್ರರೂಪನಾಗಿ ಸಹಸ್ರ ಜೀವರಲ್ಲಿ ನೆಲೆಸಿ ನಿರಂತರ ಪಾಲಿಸುವ ಭಗವಂತ ಪವನಃ. 292ನೆಯ ನಾಮ ಪಾವನಃ. ಭಗವಂತನಿರುವ ಪ್ರತಿಯೊಂದು ವಸ್ತು ಪಾವನವಾಗಿರುತ್ತದೆ. ಆತ ಪ್ರಾಣದೇವರಲ್ಲಿ ಸನ್ನಿಹಿತನಾಗಿ ನಮ್ಮೊಳಗಿರುವ ತನಕ ನಮ್ಮ ದೇಹ ಪಾವನವಾಗಿರುತ್ತದೆ. ಆತ ಹೊರಟು ಹೋದ ಮರುಕ್ಷಣದಲ್ಲಿ ನಮ್ಮ ಮೃತದೇಹ ಅಪವಿತ್ರವೆನಿಸುತ್ತದೆ. ಭಗವಂತ ಪ ಪ್ಲಸ್ ವನಃ. ಇಲ್ಲಿ ಪ ಎಂದರೆ ಪಾನ ಹಾಗೂ ವನ ಎಂದರೆ ರಕ್ಷಕ. ಸೂರ್ಯನಲ್ಲಿ ಸನ್ನಿಹಿತನಾಗಿದ್ದು ಸೂರ್ಯ ಕಿರಣ ರೂಪದಲ್ಲಿ ಭೂಮಿಯಿಂದ ನೀರನ್ನು ಪಾನ ಮಾಡಿ ಮೋಡಗಳ ಮುಖೇನ ಮಳೆ ಸುರಿಸಿ ನಿರಂತರವಾಗಿ ಋತುಗಳ ಮುಖೇನ ನಮ್ಮನ್ನು ರಕ್ಷಿಸುವ ಭಗವಂತ ಪಾವನಃ. 293ನೆಯ ನಾಮ ಅನಲಃ.
ಅನಲ ಎನ್ನುವುದಕ್ಕೆ ಪ್ರಸಿದ್ಧವಾದ ಅರ್ಥ ಬೆಂಕಿ. ಶಾಸ್ತ್ರೀಯ ನಿರ್ವಚನದಲ್ಲಿ ಇದಕ್ಕೆ ವಿಶಿಷ್ಟವಾದ ಅರ್ಥವಿದೆ. ಅನಲ ಎಂದರೆ ಎಷ್ಟು ಕೊಟ್ಟರೂ ಸಾಕು ಎನ್ನದವನು. ಅಗ್ನಿ ಭೂಮಿಯಲ್ಲಿ ಭಗವಂತನ ಆರಾಧನೆಯ ಮುಖ್ಯ ಪ್ರತೀಕ. ಅಗ್ನಿಹೋತ್ರ ಮುಖೇನ ಭಗವಂತನ ಆರಾಧನೆ ಅತ್ಯಂತ ಶ್ರೇಷ್ಠ. ಅಗ್ನಿಗೆ ನಾವು ಎಷ್ಟೇ ಹವಿಸ್ಸುಗಳನ್ನು ಹಾಕಿದರೂ ಅದು ಸ್ವೀಕರಿಸುತ್ತದೆ. ಅಗ್ನಿ ಮಣ್ಣು ಹಾಗೂ ನೀರಿಗಿಂತ ಶುದ್ಧ. ಇದಕ್ಕಾಗಿ ಶಾಸ್ತ್ರದಲ್ಲಿ ಅಗ್ನಿಗೆ ವಿಶೇಷ ಸ್ಥಾನವಿದೆ. ಋಗ್ವೇದದಲ್ಲಿ ಅಗ್ನಿಮೀಳೆ ಪುರೋಹಿತಂ ಎಂದಿದ್ದಾರೆ. ಅಗ್ನಿಯಲ್ಲಿ ಸನ್ನಿಹಿತನಾಗಿ ಆಹುತಿಯನ್ನು ಸ್ವೀಕರಿಸುವ ಜ್ಯೋತಿರ್ಮಯನಾದ ಭಗವಂತ ಅನಲಃ. ಇನ್ನು ಅನಲ ಎನ್ನುವುದಕ್ಕೆ ತೃಪ್ತಿ ಇಲ್ಲದವನು ಎನ್ನುವ ಅರ್ಥವೂ ಇದೆ. ಭಗವಂತ ಭಕ್ತರ ಅಧೀನ. ಭಕ್ತರಿಗೆ ಎಷ್ಟು ಕೊಟ್ಟರೂ ಆತನಿಗೆ ತೃಪ್ತಿಯಿಲ್ಲ. ಆದ್ದರಿಂದ ಭಕ್ತರ ಪರಾಧೀನನಾದ ಭಗವಂತ ಅನಲಃ. 294ನೆಯ ನಾಮ ಕಾಮಃ. ಕ ಪ್ಲಸ್ ಅ ಪ್ಲಸ್ ಮ ಈಕ್ವಲ್ ಟು ಕಾಮ. ಕ ಎಂದರೆ ಕುತ್ಸಿತ, ಅ ಎಂದರೆ ಅಜ್ಞಾನ ಹಾಗೂ ಮ ಎಂದರೆ ಬಯಕೆ, ಹ ಎಂದರೆ ಹಂತಿ ಅಥವಾ ನಾಶ. ಆದ್ದರಿಂದ ಕಾಮಃ ಎಂದರೆ ಅಜ್ಞಾನದಿಂದ ಬರುವ ಕೆಟ್ಟ ಬಯಕೆಯನ್ನು ನಾಶ ಮಾಡುವವನು, ಕೆಟ್ಟ ಕಾಮನೆಗಳನ್ನು ಹೊತ್ತ ದುರ್ಜನರನ್ನು ನಾಶ ಮಾಡುವವನು ಕಾಮಃ. ಕೃಷ್ಣನಾಗಿ ಕಂಸ ಹಾಗೂ ಜರಾಸಂಧರನ್ನು, ರಾಮನಾಗಿ ರಾವಣ ಕುಂಭಕರ್ಣರನ್ನು, ವರಾಹನಾಗಿ ಹಿರಣ್ಯಾಕ್ಷನನ್ನು, ನರಸಿಂಹನಾಗಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ಭಗವಂತ ದುಷ್ಟ ಕಾಮನೆಗಳನ್ನು ಎಂದೂ ನೆರವೇರಿಸಿಲ್ಲ. ಭಕ್ತರ ಅಭೀಷ್ಟವನ್ನು ಪೂರೈಸುವ ಆತನಲ್ಲಿ ನಾವು ನಮ್ಮನ್ನು ಕೆಟ್ಟ ಬಯಕೆಗಳಿಂದ ಪಾರು ಮಾಡಿ ಮುಕ್ತಿ ಕರುಣಿಸೆಂದು ಬೇಡಬೇಕು. 295ನೆಯ ನಾಮ ಕಾಮಕೃತ್.
ಸದ್ಬಯಕೆಗಳ ತಂದೆ ಭಗವಂತ. ಆತ ಬಯಕೆಗಳ ಅಭಿಮಾನಿ ಕಾಮನನ್ನು ಹುಟ್ಟಿಸಿದವ. ಕೆಟ್ಟ ಕಾಮನೆಗಳ ಅಭಿಮಾನಿ ಕಾಲನೇಮಿ ಕಂಸನನ್ನು ಸಂಹರಿಸಿದ ಭಗವಂತ ಕಾಮಕೃತ್. 296ನೆಯ ನಾಮ ಕಾಂತಃ. ಭಗವಂತ ಎಲ್ಲರೂ ಬಯಸುವ ಚೆಲುವ. ಮನ್ಮಥನಿಗೂ ಸೌಂದರ್ಯವನ್ನು ಕೊಟ್ಟ ಭಗವಂತ ಚೆಲುವರ ಚೆಲುವ. ಕಂ ಪ್ಲಸ್ ಅಂಥ ಈಕ್ವಲ್ ಟು ಕಾಂತ. ಇಲ್ಲಿ ಕಂ ಎಂದರೆ ತುದಿ, ಆದ್ದರಿಂದ ಕಾಂತ ಎಂದರೆ ಆನಂದದ ತುತ್ತ ತುದಿ. ಭಗವಂತ ಆನಂದದ ಪರಾಕಾಷ್ಠೆ. ಜ್ಞಾನಿಗಳಿಗೆ ಆನಂದವನ್ನು ಕೊಡುವ ಭಗವಂತ ಪಾಪಿಗಳಿಗೆ ಅದರ ಅಂತ. ಪರಂಪರೆಯಲ್ಲಿ ಆನಂದವನ್ನು ಪಡೆದ ಅತಿ ದೊಡ್ಡ ಶಕ್ತಿಯಾದ ಶತಾನಂದನಿಗಿಂತಲೂ ಆಚೆಗಿನ ಶಕ್ತಿಯಾದ ಭಗವಂತ ಕಾಂತಃ. 297ನೆಯ ನಾಮ ಕಾಮಃ. ಭಗವಂತ ಎಲ್ಲರೂ ಬಯಸುವಂತವನು. ಅಳತೆ ಮಾಡಲು ಅಸಾಧ್ಯವಾದ ಜ್ಞಾನಾನಂದಗಳ ಪರಿಪೂರ್ಣ ಸ್ವರೂಪ ಭಗವಂತ ಕಾಮಃ. 298ನೆಯ ನಾಮ ಕಾಮಪ್ರದಃ. ಸದ್ಬಯಕೆಗಳನ್ನು ನಮ್ಮ ಕರ್ಮ ಫಲಕ್ಕನುಸಾರವಾಗಿ ಈಡೇರಿಸುವ, ಎಲ್ಲ ವಿವೇಕಿಗಳು ಬಯಸುವ ಅತ್ಯಂತ ಅಮೂಲ್ಯ ವಸ್ತು ಭಗವಂತ. ಭಕ್ತರ ಬಯಕೆಗಳನ್ನು ಈಡೇರಿಸುವಲ್ಲಿ ಭಗವಂತನಿಗೆ ತೃಪ್ತಿಯೇ ಇಲ್ಲ. ತನ್ನ ಸಹಸ್ರಾರು ತೋಳುಗಳಿಂದ ಭಕ್ತಕೋಟಿಯ ಅಭೀಷ್ಟವನ್ನು ಈಡೇರಿಸುವ ಭಗವಂತ ಕಾಮಪ್ರದಃ. 299ನೆಯ ನಾಮ ಪ್ರಭು. ಭಕ್ತಕೋಟಿಯ ಸರ್ವಾಭೀಷ್ಟವನ್ನು ನೆರವೇರಿಸುವ ಭಗವಂತ ಸರ್ವಸಮರ್ಥ. ಯಾರಿಗೆ ಯಾವ ಕಾಲದಲ್ಲಿ ಏನನ್ನು ಕೊಡಬೇಕು, ಏನನ್ನು ಕೊಡಬಾರದು ಎನ್ನುವುದು ಅವನಿಗೆ ತಿಳಿದಿದೆ. ನಾವು ನಮ್ಮ ಮಕ್ಕಳು ಬಯಸಿದ್ದನ್ನೆಲ್ಲ ಕೊಡುವುದಿಲ್ಲ, ಏಕೆಂದರೆ ಮಕ್ಕಳಿಗೆ ಯಾವುದು ಒಳ್ಳೆಯದು ಹಾಗೂ ಯಾವುದು ಕೆಟ್ಟದ್ದು ಎನ್ನುವ ಅರಿವಿರುವುದಿಲ್ಲ. ಭಗವಂತ ಕೂಡ ಹಾಗೆ. ಆತ ತನ್ನ ಭಕ್ತರ ಅಭೀಷ್ಟವನ್ನು ಅವರ ಒಳಿತಿಗನುಗುಣವಾಗಿ ಕೊಟ್ಟು ಉದ್ಧರಿಸುವ ಪ್ರಭು.
ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.